ನಮಸ್ಕಾರಗಳು. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ S S L C. So ಈ ಒಂದು ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಮೌಲ್ಯಮಾಪಕರು ಇವ್ಯಾಲ್ಯುವೇಟರ್ಸು ಮೌಲ್ಯಮಾಪನ ಕಾರ್ಯಕ್ಕೆ ಹಾಜರಾಗಬೇಕಾದ್ರೆ ನಾವು ಮೊಟ್ಟ ಮೊದಲನೇದಾಗಿ ಈ ಒಂದು ಮೌಲ್ಯಮಾಪನ ಕಾರ್ಯಕ್ಕೆ ರಿಜಿಸ್ಟ್ರೇಷನನ್ನು ಮಾಡಬೇಕು. ಪ್ರತಿ ವರ್ಷ ನಾವು ರಿಜಿಸ್ಟ್ರೇಷನ್ ಮಾಡಿರ್ತೀವಿ, ಆದರೂ ಕೂಡ ಆ ಒಂದು ಪಾಸ್ವರ್ಡ್ ಮಿಸ್ಮ್ಯಾಚ್ ಆಗಿರ್ಬೋದು. ಅದಕ್ಕಾಗಿ ಮತ್ತೊಂದು ಸಲ ನಾವು ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ. ಸೊ ಆತ್ಮೀಯರೇ, ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ನಿಮ್ಮನ್ನು ಈ ಒಂದು ಇವ ಎಂಟರ್ ಇವ್ಯಾಲ್ಯುವೇಟರ್ ನಂಬರ್ ಅಂತ ಇದೆ. ಸೊ ಇವ್ಯಾಲ್ಯುವೇಟರ್ ನಂಬರ್ ಅಂತ ಬಂದಾಗ ಈಗಾಗಲೇ ನಿಮ್ಮ ಒಂದು ಆದೇಶ ಪ್ರತಿಯಲ್ಲಿ ಇವ್ಯಾಲ್ಯುವೇಟರ್ ನಂಬರ್ ಇರ್ತದೆ. ಆ ಒಂದು ಇವ್ಯಾಲ್ಯುವೇಟರ್ ನಂಬರನ್ನು ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕು. ಮಾಡಿ ಇಲ್ಲಿ ಕೆಳಗಡೆ ವ್ಯೂ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಬೇಕು. ಸೊ ವ್ಯೂ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಿದಾಗ ಆಗ ನಿಮಗೆ ಅಲ್ಲಿ ಲೋಡಿಂಗ್ ಆಗುತ್ತೆ. ಅಂದರೆ ಈ ಒಂದು ಇವ್ಯಾಲ್ಯುವೇಟರ್ ನಂಬರ್ ಏನಿದೆ ಆ ನಂಬರ್ಗೆ ಸಂಬಂಧಿಸಿದಂತಹ ಮಾಹಿತಿಯಲ್ಲಿ ಫೆಚ್ ಆಗುತ್ತೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲ ಮಾಹಿತಿ ಬಂದಿದೆ. ಈ ಒಂದು ಡಿಸ್ಟ್ರಿಕ್ಟ್ ನೇಮ್ ಇದೆ, ತಾಲೂಕಾ ನೇಮು. ತಾವು ಇದನ್ನೆಲ್ಲ ಗಮನಿಸಬೇಕು, ಯಾಕಂದರೆ ಈಗ ಟ್ರಾನ್ಸ್ಫರ್ಸ್ ಆಗಿರುತ್ತೆ ಅಥವಾ district to district, division to division ಎಲ್ಲ ಆಗಿರುತ್ತೆ. ಇದನ್ನು ಗಮನಿಸಿ. ಸ್ಕೂಲ್ ಟೈಪ್ ಇದೆ, ಸ್ಕೂಲ್ ನೇಮ್ ಇದೆ, medium of instructions, school address, K J D number ನೋಡ್ಕೊಳ್ಳಿ, ಎಕ್ಸಾಮ್ ಎಕ್ಸಾಮಿನರ್ ನೇಮ್ ಇದೆ. ಆಮೇಲೆ ಈ ರೀತಿ ಒಂದಿಷ್ಟು ಇನ್ಫಾರ್ಮೇಷನ್ ಇದೆ. Employee number as in H R M S ಎಲ್ಲ ಬರುತ್ತೆ. ಡೇಟ್ ಆಫ್ ಬರ್ತ್ ಇದೆ, ಅದಾದಮೇಲೆ date of entry into service ಇದೆ. ಸೊ ಇದು ಭಾಳ ಇಂಪಾರ್ಟೆಂಟು. ಇದಾದಮೇಲೆ ಕೆಳಗಡೆ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಇದೆ, ಆಲ್ರೆಡಿ ಇರುತ್ತೆ ಇಲ್ಲಿ. ಆ ಕ್ವಾಲಿಫಿಕೇಷನ್ ಡೀಟೇಲ್ಸನ್ನು ನೀವು ನೋಡ್ಕೋಬೇಕು. ಸೊ ಇದಾದಮೇಲೆ ನೆಕ್ಸ್ಟ್ ಕೆಳಗಡೆ ಬರುತ್ತೆ ಬ್ಯಾಂಕ್ ಡೀಟೇಲ್ಸು. ಬ್ಯಾಂಕ್ ಡೀಟೇಲ್ಸ್ ಕೂಡ ಇಲ್ಲಿ ಇದೆ, ಆ ಬ್ಯಾಂಕ್ ಡೀಟೇಲ್ಸನ್ನು ನೋಡಬೇಕು. ಆಮೇಲೆ ಇಲ್ಲಿ ನೀವು ಪಾಸ್ವರ್ಡ್ಸನ್ನು ಸೆಟ್ ಮಾಡಬೇಕಾಗತ್ತೆ. ಸೊ ನೀವು ಪಾಸ್ವರ್ಡನ್ನು ಸೆಟ್ ಮಾಡುವಾಗ ಹೇಗಿರಬೇಕಂದ್ರೆ, ಒಂದು ನಿಮಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, it may be hash, at, dollar ಈ ರೀತಿ ಒಂದು ಕ್ಯಾಪಿಟಲ್ ಇರಬೇಕು, ಒಂದು ಸ್ಮಾಲ್ ಲೆಟರ್ಸ್ ಇರಬೇಕು, ಹಾಗೂ ನ್ಯೂಮರಿಕಲನ್ನು ಇಲ್ಲಿ ಯೂಸ್ ಮಾಡಬೇಕು. ನಾನು ಇದನ್ನೆಲ್ಲ ಕ್ರಿಯೇಟ್ ಮಾಡಿ ಒಂದು ಪಾಸ್ವರ್ಡನ್ನು ನಾನು ಕ್ರಿಯೇಟ್. ಸೊ ಆದಮೇಲೆ ಇಲ್ಲೊಂದು ಪಾಸ್ವರ್ಡನ್ನು ಸೆಟ್ ಮಾಡಿದ್ದೀನಿ. ಪಕ್ಕದಲ್ಲಿ ಗೆಟ್ ಒ ಟಿ ಪಿ ಅಂತ ಇದೆ. So get O T P ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. So get O T P ಅಂತ ನಾವು ಕ್ಲಿಕ್ಕನ್ನು ಮಾಡಿದಾಗ ನಮಗೆ ಏನಾಗುತ್ತೆ, ನಮ್ಮ ಒಂದು ನಂಬರಿಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿಯನ್ನು ನಾವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕು. ನೋಡಿ, ಇಲ್ಲಿ ಇಲ್ಲಿ ಒಂದು ಒ ಟಿ ಪಿ ಬಂದಿದೆ. ಆ ಒ ಟಿ ಪಿಯನ್ನು ನಾನು ಎಂಟ್ರಿಯನ್ನು ಮಾಡ್ತೀನಿ. ಸೊ ಆದಮೇಲೆ ಇಲ್ಲಿ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ಕೆಳಗಡೆ ಸಬ್ಮಿಟ್ ಎಂಬ ಆಪ್ಷನ್ಸ್ ಕೊಟ್ಟಿದ್ದೀನಿ. ಸೊ ಈ ರೀತಿ ನಾನು ಸಬ್ಮಿಟ್ ಎಂಬ ಆಪ್ಷನ್ಸ್ ಕೊಟ್ಟಾಗ ನಮಗೆ ಏನಾಗುತ್ತೆ, ಇಲ್ಲಿ ಒಂದಿಷ್ಟು ಕನ್ಫರ್ಮೇಷನ್ ಬರುತ್ತೆ. ಅದರ್ವೈಸ್ ಇಲ್ಲಿ ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಲೋಡಿಂಗ್ ಆಗ್ತಾ ಇದೆ, ಆಲ್ರೆಡಿ ರಿಜಿಸ್ಟರ್ಡ್ ಅಂತ ಇದೆ. ಓಕೆ, ರಿಜಿಸ್ಟ್ರೇಷನ್ ಅಂತ ಆಯಿತು. ಪಾಸ್ವರ್ಡ್ ಕೂಡ ನಾವು ಈಗಾಗಲೇ ಸೆಟ್ ಮಾಡಿದ್ವಿ. ಓಕೆ ಅಂತ ಮಾಡಬೇಕು. ಓಕೆ ಮಾಡಿಕೊಂಡು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ ನಮ್ಮದು. ಇಲ್ಲಿ ವ್ಯಾಲ್ಯೂಯೇಷನ್ ಸೆಂಟರ್ಗೆ ಹೋಗಿ ನಾವೇನು ಮಾಡ್ಬೋದು ಅಂದರೆ, ನಮ್ಮ ವ್ಯಾಲ್ಯೂಯೇಷನ್ ಸೆಂಟರ್ನಲ್ಲಿ ನಮ್ಮ ಮಾರ್ಕ್ಸ್ ವ್ಯಾಲ್ಯೂಯೇಷನ್ ಮಾಡಿದ ಮೇಲೆ ಅಂಕಗಳನ್ನು ಎಂಟ್ರಿ ಮಾಡುವಾಗ ಈ ಯೂಸರ್ ನೇಮ್ ಪಾಸ್ವರ್ಡ್ಸನ್ನು ಎಂಟ್ರಿ ಮಾಡಿ ಅಲ್ಲಿ ಅಂಕಗಳನ್ನು ನಮೂದಿಸಲಿಕ್ಕೆ ಆಗ್ತದೆ. ಸೊ ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿ ಉಪಯೋಗವಾಗಿರ್ಬೋದು ಅಂತ ಭಾವಿಸ್ತಾ, ಈ ರೀತಿ ಎಜುಕೇಷನಲ್ ಕಂಟೆಂಟ್ ನಿಮಗೆ ರೀಚ್ ಆಗಬೇಕಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.